ಎಲ್ರಿಗೂ ನಮಸ್ಕಾರ ಶುಭೋದಯ ಹೇಗಿದ್ದೀರಿ ನಾನು ನಿಮ್ಮ ಅಶ್ವಿನಿ ಥ್ಯಾಂಕ್ ಯು ಸೋ ಮಚ್ ನಾನೀಗ ನಿಮ್ ಮುಂದೆ ಬಂದಿರೋದು ಇಷ್ಟೇ ಇಷ್ಟು ಇಷ್ಟ ಹೇಳೋದಿಕ್ಕ ಅಷ್ಟೇನೆ ನನ್ನನ್ನ ಬಿಗ್ ಬಾಸ್ ಮನೆಯಲ್ಲಿ ಇಷ್ಟು ದಿನ ಓಟ್ ಮಾಡಿ ಸಪೋರ್ಟ್ ಮಾಡಿ ಇಷ್ಟು ಪ್ರೀತಿ ಕೊಟ್ಟು ನನ್ನ ಉಳಿಸ್ಕೊಂಡಿದ್ದೀರ ಅಂತಾದಾಗ ನಾನು ಹೇಗೆ ನಿಮಗೆ ಥ್ಯಾಂಕ್ಸ್ ಹೇಳದೆ ಹೋಗೋದಕ್ಕಾಗುತ್ತೆ ನಿಮ್ ಎಲ್ರಿಗೂ ಗೊತ್ತಿದೆ ಫಿನಾಲೆ ಒತ್ತಡ ಅಷ್ಟೇ ಇತ್ತು ಅಂತ ಹಾಗಾಗಿ ಫಿನಾಲೆ ಮುಗಿದ ತಕ್ಷಣ ನನ್ನ ಕುಟುಂಬ ಜೊತೆ ಸೇರ್ಕೋಬೇಕು ಅಂತ ಒಂದಷ್ಟು ಕಾಲ ಕಳಿಬೇಕು ಅಂತ ನಾನು ಹೊರಟೋದೆ ಖಂಡಿತವಾಗ್ಲು ಸೈಲೆಂಟ್ ಆಗಿ ಹೋದೆ ಅಂದ್ರೆ ಮಾತ್ರಕ್ಕೆ ವೈಲೆಂಟ್ ಆಗಿ ವಾಪಸ್ ಬರಲ್ಲ ಅಂತಲ್ಲ ವೈಲೆಂಟ್ ಆಗಿ ವಾಪಸ್ ಬಂದಿದ್ದೀನಿ ಇನ್ನೇನ್ ಒಂದಷ್ಟು ಇಂಟರ್ವ್ಯೂಸ್ ಕೊಡ್ತೀನಿ ನಿಮ್ಮ ಮುಂದೆ ಬರ್ತೀನಿ ನೀವೆಲ್ರ ಜೊತೆ ಇಂಟ್ರಾಕ್ಟ್ ಮಾಡ್ತೀನಿ ಬಟ್ ಬಿಫೋರ್ ದಾಟ್ ನನ್ನನ್ನ ಬಿಗ್ ಬಾಸ್ ಮನೆಯಲ್ಲಿ ವೋಟ್ ಮಾಡಿ ಉಳಿಸ್ಕೊಂಡಂತಹ ಪ್ರತಿಯೊಬ್ಬರಿಗೂ ಕೂಡ ನಾನು ಇಲ್ಲಿಂದ ಥ್ಯಾಂಕ್ಸ್ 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 ಅಂತ ಹೇಳೋಕೆ ಇಷ್ಟಪಡ್ತೀನಿ ಅಂಡ್ ಆಲ್ಸೋ ನನ್ನ ಕರ್ನಾಟಕ ರಕ್ಷಣಾ ವೇದಿಕೆ ನನ್ನ ಕುಟುಂಬದ ಗುರುಗಳಾದಂತಹ ಅಣ್ಣ ಟಿ ಎ ನಾರಾಯಣಗೌಡ್ರು ಮತ್ತೆ ಇಡೀ ನನ್ನ ಕರವಿ ಕುಟುಂಬದ ಸಹೋದರ ಸಹೋದರಿ ಎಲ್ರಿಗೂ ತುಂಬಾ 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 ಥ್ಯಾಂಕ್ಸ್ ಅಂಡ್ ಆಲ್ಸೋ ಸುದೀಪಣ್ಣ ನಾನು ಹೇಳಿದಾಗೆ ಬಿಗ್ ಬಾಸ್ ಮನೆಯಲ್ಲಿ ನಮಗೆ ಕಣ್ಣು ಕಾಣದೇ ಇರೋ ದೇವರು ಅಂತಂದ್ರೆ ಬಿಗ್ ಬಾಸ್ ಕಣ್ಣು ಕಾಣೋ ದೇವರು ಅಂತಂದ್ರೆ ಅದು ಸುದೀಪಣ್ಣ ನಾನ್ ನಿಮ್ಮನ್ನ ಗುರುಗಳು ಅಂತನೆ ತಗೊಂಡಿದ್ದೀನಿ ಯಾಕೆಂದ್ರೆ ನಾನು ನೀವು ತಿದ್ದಾ ಇದ್ರಿ ಥ್ಯಾಂಕ್ ಯು ಅಣ್ಣ ನಿಮ್ಮ ತಪ್ಪುಗಳನ್ನ ತಿದ್ದಿದ್ದಕ್ಕೆ ನಾನು ಅಲ್ಲಿ ಫಿನಾಲೆ ವರ್ಗೂ ಬರೋದಕ್ ಸಾಧ್ಯ ಆಯ್ತು ಲವ್ ಯು ಅಂಡ್ ಥ್ಯಾಂಕ್ ಯು ಸೋ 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 ಮನ್ ಸುದೀಪ್ ಅಣ್ಣ ಅಂಡ್ ಎಲ್ಲ ನನ್ನ ಕಂಟೆಸ್ಟೆಂಟ್ಸ್ ಯಾರು ನನ್ನ ಜೊತೆ ಇಪ್ಪತ್ ಮೂರು ಜನ ಟ್ರಾವೆಲ್ ಮಾಡಿದ್ರು ನನ್ನ ಏಳು ಬೀಳುಗಳಲ್ಲಿ ನನ್ನನ್ನು ಬೆಂತಟ್ಟಿದ್ದಾಗ್ಬೋದು ನನ್ನೆಲ್ಲ ಛಲ ಅದ್ರ ಆ ಅದರ ಕ್ರೆಡಿಟ್ ನಾನು ಎಲ್ರಿಗೂ ಕೊಡ್ತೀನಿ ಸೊ ನಾನು ಫಿನಾಲೆವರೆಗೂ ಬಂದೆ ಅಂತಂದ್ರೆ ಆ ಕ್ರೆಡಿಟ್ ನಾನು ನಿಮಗೆ ಕೊಡದೆ ಹೋದರೆ ಐ ಥಿಂಕ್ ಖಂಡಿತ ನಾನು ಜಸ್ಟಿಸ್ ಮಾಡ್ದಂಗೆ ನನಗೆ ಅನ್ಸಲ್ಲ ಸೊ ಥ್ಯಾಂಕ್ಸ್ ಟು ಬಡಿ ಯಾರು ನನಗೆ ಬಿಗ್ ಬಾಸ್ ಮನೆಯಲ್ಲಿ ನನ್ನ ಜೊತೆ ಒಂದು ಕುಟುಂಬದ ಥರ ಇದ್ರು ಪ್ರತಿಯೊಬ್ಬರಿಗೂ ನಾನು ಥ್ಯಾಂಕ್ಸ್ ಹೇಳ್ತೀನಿ ಹಾಗೆ ಎಸ್ ನನ್ನ ಬಿಗ್ ಬಾಸ್ ಮನೆಯಲ್ಲಿ ನಾನು ಮಾಡ್ತಾ ಇದ್ದಂತ ಪ್ರತಿಯೊಂದು ನನ್ನ ಮಾತಾಗ್ಬೋದು ನನ್ನ ವಿಡಿಯೋಸ್ ಆಗ್ಬೋದು ನಾನು ಏನೇ ಮಾಡೋದು ಒಂದು ಟಾಸ್ಕ್ ಆಗ್ಬೋದು ನನ್ನನ್ನ ನಿಮ್ಮ ಹತ್ರಕ್ಕೆ ಅಷ್ಟೇ ಚಂದವಾಗಿ ನನ್ನ ವ್ಯಕ್ತಿತ್ವವನ್ನ ನಿಮ್ಮ ಹತ್ರ ಇಡ್ತಾ ಇದ್ದಿದ್ದು ರೊಲಿನ್ ಕ್ರಿಯೇಷನ್ಸ್ ಶ್ರೇಯಾ ಮತ್ತೆ ಮಹೇಂದರ್ ಅವರು ಅವ್ರಿಗೆ ನನ್ಗೆ ಎಷ್ಟು ಥ್ಯಾಂಕ್ಸ್ ಹೇಳಿದ್ರು ಸಾಕಾಗಲ್ಲ ಬಿಕಾಸ್ ಅಶ್ವಿನಿ ಅಷ್ಟು ದಿನ ಜರ್ನಿ ಮಾಡಿದ್ದೀನಿ ಅಂತಂದರೆ ನನ್ನ ಹಿಂದೆ ಯಾರು ನಿಂತಿದ್ರು ಅವರು ನಾನು ಮರಿಲೇಬಾರ್ದು ಸೊ ಡೆಫಿನೆಟ್ಲಿ ನನ್ನ ಹಿಂದೆ ಶ್ರೇಯಾ ಅಂಡ್ ಮಹೇಂದ್ರ ಖಂಡಿತ ಇದ್ರು ಅಂಡ್ ನನ್ನ ಫ್ಯಾಮಿಲಿ ಇತ್ತು ಹಾಗಾಗಿ ನಾನು ಯಾವತ್ತೂ ಕೂಡ ಅವರನ್ನ ಮರೆಯೋದಿಲ್ಲ ಅಂಡ್ ಐ ಟ್ರಸ್ಟ್ ದೆಮ್ ಇವತ್ತಿಗೂ ಈ ಕ್ಷಣಕ್ಕೂ ಅವ್ರಿಗೆ ಮಾತು ನಾನು ಅವ್ರು ನನಗೆ ಮಾತು ಕೊಟ್ಟಿದ್ರು ಬಟ್ ಆ ಮಾತನ್ನ ಅವ್ರು ಉಳಿಸ್ಕೊಂಡಿದ್ದಾರೆ ನನ್ನ ವ್ಯಕ್ತಿತ್ವನ ಎತ್ತಿ ಹಿಡಿದಿದ್ದಾರೆ ಸೊ ಥ್ಯಾಂಕ್ಸ್ ಟು ದೆಮ್ ಅಂಡ್ ಇಡೀ ಕರ್ನಾಟಕ ಜನತೆ ನನ್ನನ್ನ ವೋಟ್ ಮಾಡಿ ಸಪೋರ್ಟ್ ಮಾಡಿ ನೀವು ಅಲ್ಲಿ ತನಕ ನನ್ನ ಕರ್ಕೊಂಡು ಬಂದಿದ್ದೀರಾ ಅಂದ್ರೆ ನಾನು ಆಲ್ರೆಡಿ ಗೆದ್ದಿದ್ದೀನಿ ಅಂತಾನೆ ಅರ್ಥ ನಿಮ್ಮ ಮನಸ್ಸಲ್ಲಿ ಒಂದಿಷ್ಟು ಜಾಗ ನನಗೆ ಕೊಟ್ಟಿದ್ದೀರಾ ಅಂದರೆ ಐ ಆಮ್ ವೆರಿ ಹ್ಯಾಪಿ ಥ್ಯಾಂಕ್ ಯು ಲಾಟ್ಸ್ ಆಫ್ ಲವ್ ನಾನು ತುಂಬ ಜನ ಕೇಳ್ತಾ ಇದ್ದಾರೆ ನೀವು ವಿನ್ ಆಗಬೇಕಿತ್ತು ನಾನು ಆಲ್ರೆಡಿ ವಿನ್ ಆಗ್ಬಿಟ್ಟಿದ್ದೀನಿ ನೀವು ಎಲ್ಲರೂ ಗೆದ್ದಿದ್ದೀನಿ ಅಂದರೆ ನಾನು ಆಲ್ರೆಡಿ ವಿನ್ ಆಗಿದ್ದೀನಿ ಅಂತಾನೆ ಕಪ್ ಒಬ್ಬರಿಗೆ ಸಿಗಬೇಕು ಸೊ ಹಾಗಾಗಿ ಕಪ್ಪನ್ನು ಯಾರೇ ಗೆದ್ದಿದ್ರು ಕೂಡ ನನಗೆ ಖುಷಿನೇ ಇದೆ ನಾನು ಸೋತಿದ್ದೀನಿ ಅಂತ ಖಂಡಿತ ನನಗೆ ಬೇಜಾರಿಲ್ಲ ಬಟ್ ಗೆದ್ದಿರುವಂತ ವ್ಯಕ್ತಿ ಇಲ್ಲಿಂದಾನೆ ನಾನು ವೆರಿ ಬೆಸ್ಟ್ ಅಂತ ಹೇಳ್ತೀನಿ ಗುಡ್ ಲಕ್ ನಿಮ್ಮನ್ನ ಮೀಟ್ ಮಾಡಬೇಕು ಫ್ಯಾನ್ಸ್ ಮೀಟ್ ಮಾಡಿ ಅಂತ ಕೇಳ್ತಿದ್ದಾರೆ ಹೇಳ್ತೀನಲ್ಲ ನಿಮ್ಮಿಂದಾನೇ ನಾನು ಸೊ ಹಾಗಾಗಿ ನೀವು ಯಾವಾಗ ಹೇಳ್ತಿರೋ ಎಲ್ಲಿ ಹೇಳ್ತಿರೋ ಖಂಡಿತ ನಾನ್ ನಿಮ್ಮನ್ನು ಭೇಟಿ ಮಾಡ್ತೀನಿ ಆದಷ್ಟು ಬೇಗ ಎಲ್ಲಾದ್ರೂ ಒಂದ್ ಜಾಗ ನಾವೆಲ್ಲರೂ ಆರ್ಗನೈಸ್ ಮಾಡಿ ನಮ್ಮ ರೊಲೆನ್ ಕ್ರಿಯೇಷನ್ ಶ್ರೇಯಾನ್ ಆನ್ ಆರ್ಗನೈಸ್ ಮಾಡ್ತಾರೆ ನಿಮಗೆ ಏನೇ ನನ್ನ ಜೊತೆ ಮಾತಾಡ್ಬೇಕು ಅಂತಿದ್ವಿ ಯಾಕೆಂದ್ರೆ ಗೊತ್ತೋ ಗೊತ್ತಿಲ್ಲದೇನೋ ಅಥವಾ ನಮಗ್ ಕಣ್ಣು ಕಾಣದೆ ನೀವು ನಮಗೆ ಓಟ್ ಮಾಡಲ್ಲಿ ಆದಾಗ ಅಷ್ಟು ದಿನ ನಾನು ಜರ್ನಿ ಮಾಡಿದ್ದೆ ಅಂದ್ರೆ ನಿಮ್ಮ ಪಾತ್ರ ನಿಜವಾಗ್ಲೂ ಗ್ರೇಟ್ ಹಾಗಾಗಿ ನಿಮ್ಮನ್ನು ಭೇಟಿ ಮಾಡುವಂತ ಕಾತುರ ಆತರ ನನಗೂ